Hi hello, welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತು ನಾನು ಸೋಯಾ ಚಂಕ್ಸನ್ನು ಉಪಯೋಗಿಸಿಕೊಂಡು ಒಳ್ಳೆಯದಾದ ಅದ್ಭುತವಾದ ಒಂದು ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಸೋಯಾ ಚಂಕ್ಸಲ್ಲಿ ಹೆಚ್ಚಾಗಿ ಪ್ರೋಟೀನ್ ಅಂಶ, ಕ್ಯಾಲ್ಸಿಯಂ ಕ್ಯಾಲ್ಸಿಯಂನ ಅಂಶ ಜಾಸ್ತಿ ಇದೆ. ಇದು ಮೀನು, ಮೊಟ್ಟೆ, ಮಾಂಸಕ್ಕೆ ಒಂದು ಪೂರಕವಾದ ಆಹಾರ ಅಂತಲೇ ಹೇಳ್ಬೋದು. ಇದರಲ್ಲಿ ಮೀನು, ಮಾಂಸ, ಮೊಟ್ಟೆಯಲ್ಲಿರುವಂಥ ಎಲ್ಲ ಪ್ರೋಟೀನ್ ಅಂಶ, ಕ್ಯಾಲ್ಸಿಯಂ ಅಂಶ ಕೂಡ ಈ ಸೋಯಾದಲ್ಲಿದೆ. ಸೋಯಾವನ್ನು ಜಾಸ್ತಿ ಜಾಸ್ತಿ ತಿನ್ನೋದ್ರಿಂದ ವೆಯ್ಟ್ ಲಾಸ್ ಮಾಡಿಕೊಳ್ಬೋದು, ಮತ್ತು ಬೇಡದ ಕೊಲೆಸ್ಟ್ರಾಲ್, ಬೊಜ್ಜನ್ನು ಕೂಡ ಕರಗಿಸಿಕೊಳ್ಬೋದು. ಮತ್ತು ಇದು ಉತ್ತಮ ಕ್ಯಾನ್ಸರ್ ಪೇಷಂಟ್ಗಳಿಗೆ ಒಂದು ಇದೊಂದು ಉತ್ತಮ ಆಹಾರವಾಗಿ ಆಹಾರವಾಗ್ತದೆ. ಅಂದರೆ ವಾರದಲ್ಲಿ ಎರಡು ಮೂರು ದಿವಸ ಇದನ್ನು ತಿಂದರೆ ಇದರಲ್ಲಿರುವಂಥ ಎಲ್ಲ ಪೋಷಕಾಂಶಗಳು ಹೇರಳವಾಗಿರ್ತದೆ. ಹಾಗೆ ಜೀರ್ಣಕ್ರಿಯೆಗೆ ಕೂಡ ತುಂಬಾ ಹೆಲ್ಪ್ ಮಾಡ್ತದೆ. ಮತ್ತು ಫೈಬರ್ ಅಂಶ ಜಾಸ್ತಿ ಇದೆ, ಮತ್ತು ಕ್ಯಾಲ್ಸಿಯಂ ಅಂಶ ಜಾಸ್ತಿ ಇದ್ದ ಕಾರಣ ಬೋನನ್ನು ಸ್ಟ್ರಾಂಗ್ ಮಾಡ್ತದೆ. ಹಾಗಾಗಿ ನಾವು ವಾರದಲ್ಲಿ ಎರಡು ಮೂರು ಸಲ ಆದರೂ ಇದನ್ನು ಉಪಯೋಗಿಸಿಕೊಳ್ಳುವ. ಹಾಗೆ ಇದು ವೆಜಿಟೇರಿಯನ್ಸಿಗೊಂದು ಒಳ್ಳೆಯ ಫುಡ್ ಅಂತಲೇ ಹೇಳ್ಬೋದು. ಹಾಗಾದರೆ ಬನ್ನಿ ರೆಸಿಪಿ ನೋಡಿಕೊಂಡು ಬರುವ. ಹಾಗೆ ರೆಸಿಪಿ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಹೊಸಬರಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಹಾಗಾದರೆ ಬನ್ನಿ ಕಿಚನಿಗೆ ಹೋಗುವ. ಇವಾಗ ನಾವು ಮೊದಲಿಗೆ ಸೋಯಾ ಚಂಕ್ಸ್ ಅಂತ ತಗೊಳ್ಳುವ. ನೋಡಿ, ಈ ಲೋಟದಲ್ಲಿ ಒಂದು ಲೋಟದಷ್ಟು ತಗೊಳ್ಳುವ. ಇವಾಗ ನಾವು ತಗೊಂಡ ಒಂದು ಕಪ್ಪು ಸೋಯಾ ಚಂಕ್ಸನ್ನು ಈ ಕುದೀತಿರುವ ನೀರಿಗೆ ಹಾಕ್ತಾ ಇದ್ದೇನೆ. ಒಂದು ನಿಮಿಷ ಹೀಗೆ ಇದರಲ್ಲಿ ಬಿಡುವ. ಇವಾಗ ನೋಡಿ, ನೀರು ಕುದೀತಾ ಉಂಟು. ನೋಡಿ, ನೀರು ಒಮ್ಮೆ ಚೆನ್ನಾಗಿ ಕುದಿಬೇಕು. ಆವಾಗ ನಾನಿಲ್ಲಿ ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ಹಾಗಿನ್ನು ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ನಾವು ಹೀಗೆ ಬಿಡುವ. ಇವಾಗ ಇಲ್ಲಿ ನೋಡಿ, ಸೋಯಾ ಚಂಕ್ಸ್ ನೋಡಿ ಐದು ನಿಮಿಷ ನಂತರ ಚೆನ್ನಾಗಿ ನೆಂದಿದೆ. ಇವಾಗ ಇದನ್ನೊಂದು ಬೌಲಿಗೆ ಹಾಕ್ಕೊಳ್ಳುವ. ಈಗ ಇದಕ್ಕೆ ತಣ್ಣೀರನ್ನು ಹಾಕ್ತಾ ಇದ್ದೇನೆ. ಈಗ ಸೋಯಾ ಚಂಕ್ಸನ್ನೆಲ್ಲ ಹೀಗೆ ಹಿಂಡಿ ನೀರನ್ನು ತೆಗೆಯುವ. ಇನ್ನೊಂದು ಪಾತ್ರೆಗೆ ಇದನ್ನು ಹಿಂಡಿ ನೀರನ್ನು ತಗೊಂಡ್ರೆ ಆಯಿತು. ಇಲ್ಲಿ ಒಂದು ಪಾವು ಅಕ್ಕಿಯನ್ನು ತಗೊಂಡಿದ್ದೇನೆ, ಚೆನ್ನಾಗಿ ವಾಶ್ ಮಾಡಿಟ್ಟಿದ್ದೇನೆ. ಒಂದೆರಡು ಗಂಟೆ ನೆನೆ ಹಾಕಿದ್ದೆ. ನೆನೆ ಹಾಕಿದ ನಂತರ ಚೆನ್ನಾಗಿ ವಾಶ್ ಮಾಡಿಟ್ಟಿದ್ದೇನೆ. ಇವಾಗ ಇದಕ್ಕೆ ನಾವು ಸೋಯಾ ಚಂಕ್ಸನ್ನು ಹಾಕಿಕೊಳ್ಳುವ. ಇವಾಗ ಇಲ್ಲಿ ಮಿಕ್ಸರ್ ಜಾರಿಗೆ ಒಂದು ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ, ಒಂದು ಮೂರು ಎಸಳು ಬೆಳ್ಳುಳ್ಳಿ, ಎರಡು ಮೆಣಸು. ನೀವು ಅಕ್ಕಿ ನೆನೆಸುವಾಗಲೇ ಅದರ ಜೊತೆ ಮೆಣಸನ್ನು ನೆನೆಸಿಕೊಳ್ಬೋದು, ನನಗೆ ಮರ್ತೋಯ್ತು, ಇವಾಗ ಹಾಗೆ ಹಾಕ್ತಾ ಇದ್ದೇನೆ. ಹಾಗೆ ನೆನೆಸಿ ಹಾಕಿದ್ರೆ ಉಂಟಲ್ಲ, ಒಳ್ಳೆ ಕಲರ್ ಬರ್ತದೆ ದೋಸೆಗೆ. ಹಾಗೆ ಇಲ್ಲೊಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ರುಚಿಗೆ ಉಪ್ಪು. ಹಾಗೆ ಇದರ ಜೊತೆಯಲ್ಲಿ ನಾವು ನೆನೆಸಿಟ್ಟುಕೊಂಡಂಥ ಸೋಯಾ ಮತ್ತು ಅಕ್ಕಿಯನ್ನು ಹಾಕಿಕೊಳ್ಳುವ.
ಕಲ್ಲರಿಗೋಸ್ಕರ ಕಾಲು ಟೀ ಸ್ಪೂನಷ್ಟು ಅರಶಿನವನ್ನು ಕೂಡ ಹಾಕ್ತಾ ಇದ್ದೇನೆ. ಇವಾಗ ಅಕ್ಕಿ ರುಬ್ಲಿಕ್ಕೆ ಬೇಕಾಗುವಷ್ಟು ನೀರನ್ನು ಕೂಡ ಹಾಕಿ ನಯವಾಗಿ ರುಬ್ಬಿಕೊಂಡು ಬಂದರೆ ಆಯಿತು. ಇವಾಗ ಇಲ್ಲಿ ಅಕ್ಕಿಯನ್ನು ನಯವಾಗಿ ರುಬ್ಬಿಕೊಂಡಾಯಿತು. ನೋಡಿ, ಹಿಟ್ಟಿನ ಹದ ಈ ರೀತಿ ಉಂಟು. ಇದಕ್ಕಿಂತ ತೆಳ್ಳಗೆ ಮಾಡಬೇಡಿ, ಹಿಟ್ಟು ಗಟ್ಟಿ ಇದ್ರೆ ಪರವಾಗಿಲ್ಲ, ತುಂಬ ತೆಳ್ಳಗೆ ಮಾಡಲಿಕ್ಕಿಲ್ಲ. ತುಂಬ ತೆಳ್ಳಗೆ ಆದರೆ ದೋಸೆ ಸ್ವಲ್ಪ ಮೆದು ಆಗ್ತದೆ, ಸ್ವಲ್ಪ ಹಿಟ್ಟು ಗಟ್ಟಿ ಇದ್ದರೆ ದೋಸೆ ರೋಸ್ಟ್ ಆಗಿ ಸಿಗ್ತದೆ ನಮಗೆ. ಮತ್ತು ನಿಮಗೆ ಈ ದೋಸೆ ಏಳ್ ಏಳ್ತದ ಇಲ್ವಂತ ಎಂಬ ಭಯ ಬೇಡ, ಚೆನ್ನಾಗಿ ಎದ್ದು ಬರ್ತದೆ ಕಾವಲಿಯಿಂದ. ಹಾಗೆ ಈಗ ದೋಸೆಯನ್ನು ಹಾಕುವ ನಾವು. ಇಲ್ಲೊಂದು ಕಬ್ಬಿಣದ ಕಾವಲಿಯನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ, ನೀರು ದೋಸೆಯ ಕಾವಲಿದು ಕಬ್ಬಿಣದು. ಹಾಗೆ ಎಣ್ಣೆಯನ್ನು ಚೆನ್ನಾಗಿ ಒಮ್ಮೆ ಹಚ್ಚಿಕೊಳ್ಳೋ. ಬಾಳೆ ದಿಂಡು ನೋಡಿ, ನೋಡಿ ಕಣ್ಣು ಕಣ್ಣು ಈಗಲೇ ಬೀಳ್ತದೆ. ತೆಳ್ಳಗೆ ಹೀಗೆ ಹಾಕಿಕೊಂಡ್ರೆ ಆಯ್ತು ನೋಡಿ. ನೋಡಿ ಕಣ್ಣು ಕಣ್ಣು ಬಿದ್ದು ಎಷ್ಟು ಚೆನ್ನಾಗಿ ಬರ್ತದೆ ನೋಡಿ. ಇವಾಗ ಮುಚ್ಚಳ ಮುಚ್ಚಿ ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳುವ. ಈಗ ಮುಚ್ಚಳ ಮುಚ್ಚಿ ಮೇಲಿಂದ ಒಂದು ಸ್ವಲ್ಪ ತುಪ್ಪವನ್ನು ಹಾಕಿಕೊಳ್ಳುವ. ತುಪ್ಪ, ಎಣ್ಣೆ, ಬೆಣ್ಣೆ ಯಾವ್ದು ಕೂಡ ಆಗ್ತದೆ. ಹಾಕಿ ನಿಮಗೆ ರೋಸ್ಟ್ ಬೇಕು ಅಂತಿದ್ರೆ ಸ್ವಲ್ಪ ಹೊತ್ತು ಕಾಯಿಸ್ಕೊಂಡ್ರೆ ಆಯಿತು. ಸ್ವಲ್ಪ ಸಾಫ್ಟಾಗಿ ಮೆದು ಬೇಕು ಅಂತಿದ್ರೆ ತಕೊಂಡ್ರೆ ಆಯಿತು, ಈ ಹೊತ್ತಿಗೆ ತಕೊಂಡ್ರೆ ಆಯಿತು. ನಾನು ಇಲ್ಲಿ ಒಂದು ಸ್ವಲ್ಪ ಹೊತ್ತು ರೋಸ್ಟ್ ಮಾಡ್ತೇನೆ. ನೋಡಿ ಚೆನ್ನಾಗಿ ಎದ್ದು ಬರ್ತಂತೆ, ನಿಮಗೆ ಭಯವೇ ಬೇಡ. ನೋಡಿ ಎದ್ದು ನಿಂತಿದೆ ಇದು, ನೋಡಿ ಎಷ್ಟು ಚೆನ್ನಾಗಿ ಎದ್ದುಕೊಂಡು ಬರ್ತದೆ ನೋಡಿ. ಹಾಗೆ ರೋಸ್ಟ್ ಆಗಿ ಕೂಡ ಮಾಡಿಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಣ್ಣು ಕಣ್ಣು ಬಿದ್ದು ನಿಮಗೆ ಅಂದಾಜಾಗ್ಬೋದು ದೋಸೆ ನೋಡುವಾಗಲೇ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಹೆಲ್ದಿ ಆದ ತುಂಬಾ ಪ್ರೋಟೀನ್ ಯುಕ್ತವಾದಂಥ ದೋಸೆ. ಹಾಗೆ ಅದೇ ರೀತಿ ಇನ್ನೊಂದು ದೋಸೆ ಹಾಕ್ತಾ ಇದ್ದೇನೆ. ನೋಡಿ ಕಣ್ಣು ಕಣ್ಣು ಇದು ಇನ್ನೊಂದು ದೋಸೆ ನೋಡಿ, ಎಷ್ಟು ತೆಳ್ಳಗೆ ಕೂಡ ಮಾಡಲಿಕ್ಕಾಗ್ತದೆ ನೋಡಿ. ಇವಾಗ ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಳೋ ಹಾಕಿದ್ದೇನೆ. ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೇನೆ. ಬೆಣ್ಣೆ ಹಾಕಿದ್ರು ಕೂಡ ತುಂಬಾ ಟೇಸ್ಟ್ ಆಗ್ತದೆ ನೋಡಿ. ಇದೀಗ ಎರಡನೇ ದೋಸೆ, ಅದನ್ನು ಕೂಡ ತೆಗಿತಿದ್ದೇನೆ. ಚೆನ್ನಾಗಿ ಬಂದಿದೆ ನೋಡಿ. ಇದೇ ರೀತಿ ಎಲ್ಲ ದೋಸೆಯನ್ನು ಕೂಡ ಮಾಡಿಕೊಳ್ಳುವ. ಸ್ನೇಹಿತರೆ ಈ ವಿಡಿಯೋ ಇಷ್ಟ ಆದರೆ ಸ್ನೇಹಿತರೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಹೊಸಬರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ನಾಳೆ ಹಾಕ್ತಿರುವಂಥ ಹೊಸ ವಿಡಿಯೋ ಅಥವಾ ವ್ಲಾಗೊಂದಿಗೆ ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ. ನೋಡಿ ನಮ್ಮ ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಕರ್ಕುರು ದೋಸೆ. ನಾನು ಈ ದೋಸೆಯನ್ನು ಇವತ್ತು ಎಗ್ ಬುರ್ಜಿ ಜೊತೆ ತಿಂತ ಇದ್ದೇನೆ. ಕಾಯಿ ಚಟ್ನಿ ಜೊತೆ ತಿನ್ಬೋದು ಅಥವಾ ಟೊಮೆಟೊ ಚಟ್ನಿ ಜೊತೆ ಕೂಡ ಒಳ್ಳೆಯದೇ ಆಗ್ತದೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ.